ಇಪ್ಪತ್ತೊಂದು ಎಂಟು ಎರಡು ಸಾವಿರ ಇಪ್ಪತ್ತೈದಿಗೆ ಶಿರ್ವಾ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬಂದು ಇವರು ಸಿ ಡಿ ಪಿಒ ಆಫೀಸಲ್ಲಿ ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರ್ದು ಆಫೀಸಲ್ಲಿರೋ ಒಬ್ಬರು ಸ್ಟಾಫು ಒಂದು ಕಂಪ್ಲೇಂಟ್ ತಗೊಂಡು ಬಂದಿದ್ದಾರೆ ಮಂಗಳೂರಲ್ಲಿ ಕೊಳಾಸ ಹಾಸ್ಪಿಟ್ಲಲ್ಲಿ ಮೂರನೇ ತಾರೀಕು ಮೂರು ಆಗಸ್ಟಿಗೆ ಡೆಲಿವರಿ ಆಗಿರುವಂಥ ಒಂದು ಮಗುವನ್ನು ನಮ್ಮ ಶಿರ್ವಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಒಂದು ಕಪ್ಪಳು ಯಾವುದೇ ಪ್ರೊಸೀಜರ್ಸ್ ಫಾಲೋ ಮಾಡದೆ ಅವ್ರದೇ ಮಗು ಅಂತ ಹೇಳಿ ತಗೊಂಡಿಟ್ಟುಕೊಂಡಿದ್ದಾರೆ ಅನಧಿಕೃತವಾಗಿ ಅಂತ ಮಾಹಿತಿ ಕೊಟ್ಟಿದ್ದಾರೆ ಇದರ ಬೇಸಿಸ್ ಮೇಲೆ ಮತ್ತೆ ಫರ್ದರ್ ಎಫ್ಐ ಆರ್ ತಗೊಂಡು ಮತ್ತೆ ತನಿಖೆ ಮಾಡಿದಾಗ ಮತ್ತೆ ತನಿಖೆ ಮಾಡಿದಾಗ ನಮಗೆ ಕೆಲವೊಂದು ವಿಷಯಗಳು ಕಂಡು ಬಂದಿದೆ ಮೊದಲನೇದಾಗಿ ಈ ಪ್ರಕರಣದಲ್ಲಿ ನಮ್ಮ ಶಿರ್ವ ಪೊಲೀಸ್ ಠಾಣಾ ಮೂಲದವರು ಇಬ್ಬರು ಜನ ಕಪಲ್ಸು ರಮೇಶ್ ಹಾಗೂ ಪ್ರಭಾವತಿ ಎಂಬ ಇಬ್ಬರು ಜನ ಅವರಿಗೆ ಸುಮಾರು ವರ್ಷಗಳಿಂದ ಮಕ್ಕಳು ಅಂತ ಕಾರಣಕ್ಕೆ ಮಗು ಬೇಕು ಅಂತ ಹೇಳಿ ಹುಡುಕಿದ್ದಾಗ ಅವರದ್ದು ಪರಿಚಯ ಇದ್ದವರು ಒಬ್ಬರು ಅವರ ಪರಿಚಯ ರಿಲೇಟಿವ್ ಆಗಿರುವಂತ ಪ್ರಿಯಾಂಕಾ ಎಂಬುವವರು ಮಂಗಳೂರು ಮೂಲತಃ ಒಬ್ಬರು ವಿಜಯಲಕ್ಷ್ಮಿ ಎಂಬವರಿಗೆ ಪರಿಚಯ ಮಾಡಿಸಿಕೊಡ್ತಾರೆ ಇವರು ನಿಮಗೆ ಮಗು ಕೊಡಿಸಬಹುದು ಅಂತ ಪರಿಚಯ ಮಾಡಿದ್ದಾರೆ ಇವರು ವಿಜಯಲಕ್ಷ್ಮಿ ಅವರ ಹತ್ರ ಮಾತಾಡಿದಾಗ ಅವರು ಅದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ರೀತಿಯಲ್ಲಿ ಹೇಳಿದ್ದಾರೆ ಇದಾದ ಮೇಲೆ ಏನಾಗಿದೆ ಅಂತ ಹೇಳಿದ್ರೆ ಇವರದು ವಿಜಯಲಕ್ಷ್ಮಿ ಎಂಬವರಿಗೆ ಒಂದು ಪೇಯಿಂಗ್ ಗೆಸ್ಟ್ ಫೆಸಿಲಿಟಿ ಅವರದು ಇದೆ ಆ ಪೇಯಿಂಗ್ ಗೆಸ್ಟ್ ಫೆಸಿಲಿಟಿಯಲ್ಲಿ ಒಂದು ಒಬ್ಬರು ಲೇಡಿ ಮತ್ತೆ ಅವರ ಮಗಳು ಕೆಲಸ ಮಾಡೋಕ್ಕೆ ಬಂದಿದ್ದಾರೆ ಆ ಲೇಡಿ ಕೆಲಸ ಮಾಡ್ತಾರೆ ಮಗಳು ಅಲ್ಲೇ ಪೇಯಿಂಗ್ ಗೆಸ್ಟಲ್ಲೇ ವಾಸ ಮಾಡ್ತಿದ್ರು ಅವಳು ಪೇಯಿಂಗ್ ಗೆಸ್ಟಲ್ಲಿ ಅಲ್ಲಿ ವಾಸ ಮಾಡುವಾಗಲೇ ನಾಲ್ಕು ತಿಂಗಳು ಪ್ರೆಗ್ನೆಂಟ್ ಇತ್ತು ಆ ಕಾರಣಕ್ಕೆ ಅವಳನ್ನು ಅಲ್ಲಿ ಕರೆಸಿದ್ದಾರೆ ಅಂತ ಆಮೇಲೆ ನಮ್ಮ ತನಿಖೆಯಲ್ಲಿ ಗೊತ್ತಾಗಿದೆ ಆ ಹುಡುಗಿ ಸುಮಾರು ಇಪ್ಪತ್ತೆರಡು ವಯಸ್ಸಿರುವಂಥ ಹುಡುಗಿ ಶ್ರೀಸ ರೇಪ್ ವಿಕ್ಟಿಮ್ ಅವಳು ರೇಪ್ ಆಗಿ ನಾಲ್ಕು ತಿಂಗಳು ಪ್ರೆಗ್ನೆಂಟ್ ಆಗಿದ್ದಾಳೆ ಆವಾಗ ಆ ಮಗುವನ್ನು ಈ ಶಿರ್ವ ಮೂಲತವರ ಅವರ ಗೆ ಮಾರಬೇಕು ಅಂತ ಹೇಳಿ ಡಾಕ್ಟರ್ ಸೋಮೇಶ್ ಅಂತ ಹೇಳಿ ಬಿ ಸಿ ರೋಡ್ ಅಲ್ಲಿ ಒಂದು ಸಾಕ್ ಒಂದು ಪಾಲಿಕ್ಲಿನಿಕ್ ನಡೆಸ್ತಾ ಇರುವಂತವ್ರು ಮತ್ತೆ ವಿಜಯಲಕ್ಷ್ಮಿ ಎಂಬವರು ಇವರಿಬ್ಬರು ಜನ ಸೇರಿಕೊಂಡು ಪ್ಲಾನ್ ಮಾಡಿ ಮೊದಲಿಂದನೇ ಪ್ಲಾನಿಂಗ್ ಮಾಡಿ ಮಾಡಿದ್ದಾರೆ ಯಾವ ರೀತಿಯಲ್ಲಿ ಅಂತ ಹೇಳಿದರೆ ನಾಲ್ಕನೇ ತಿಂಗಳಲ್ಲಿ ಪ್ರೆಗ್ನೆಂಟ್ ಆಗಿ ಅವರು ಈ ಮಗುವನ್ನು ಮಾರುವ ಉದ್ದೇಶಕ್ಕೆ ಆ ಮಗುವುದು ತಾಯಿ ಮತ್ತೆ ಐ ಮೀನ್ ಆ ಹುಡುಗಿದು ತಾಯಿ ಮತ್ತೆ ಹುಡುಗಿಯನ್ನು ಕರೆಸಿ ಅವರ ಪೇಯಿಂಗ್ ಗೆಸ್ಟ್ ಅಲ್ಲಿ ಕೆಲಸ ಕೊಡಿಸಿ ಕೆಲಸ ಮಾಡಿಸಿದ್ದಾರೆ ಎರಡನೇದಾಗಿ ನಾಲ್ಕು ತಿಂಗಳಾದ ಮೇಲೆ ಆರು ತಿಂಗಳು ಮತ್ತು ಬೇರೆ ಬೇರೆ ಪ್ರೆಗ್ನೆನ್ಸಿ ಸ್ಕ್ಯಾನಿಂಗ್ ಹೋಗುವಂತ ಇವರು ಪ್ಲಾನ್ ಮಾಡಿ ಈ ಆ ಸ್ಕ್ಯಾನಿಂಗ್ ಹೋಗುವಾಗ ಆಧಾರ್ ಕಾರ್ಡ್ ಕೊಡಲಿಕ್ಕೆ ಕೇಳುವಾಗ ಈ ಯಾರ ಕಪ್ಪಳು ಈಗ ಅಡಾಪ್ಟ್ ಮಾಡಿದ್ದಾರೆ ಪ್ರಭಾವತಿ ಮತ್ತು ರಮೇಶ್ ಮೇಲೆ ಪ್ರಭಾವತಿಯಿಂದ ಆಧಾರ್ ಕಾರ್ಡ್ ಕೊಟ್ಟು ಸ್ಕ್ಯಾನಿಂಗ್ ಮಾಡಿಸ್ತೇವೆ ಸೊ ದಟ್ ಆನ್ ರೆಕಾರ್ಡ್ ನಾಲ್ಕನೇ ತಿಂಗಳಿಂದನೇ ರೆಕಾರ್ಡಲ್ಲಿ ಪ್ರಭಾವತಿದೇ ಗರ್ಭ ಅಂತ ರೀತಿಯಲ್ಲಿ ಕಾಣ್ತದೆ ಅಂತ ತೋರಿಸಕ್ಕೋಸ್ಕರ ಸ್ಕ್ಯಾನಿಂಗಿಗೆ ಈ ರೀತಿ ದಾಖಲೆಯನ್ನು ಬಳಸ್ಕೊಂಡಿದ್ದಾರೆ ಡೆಲಿವರಿ ಕೊಳಾಸ ಹಾಸ್ಪಿಟ್ಲಲ್ಲಿ ಅಲ್ಲಿ ಆದ್ಮೇಲೆ ಮಗುವನ್ನು ಇವರಿಗೆ ಹ್ಯಾಂಡ್ ಓವರ್ ಮಾಡಿ ಡಾಕ್ಟರ್ ಸೋಮೇಶ್ ಹಾಗೂ ವಿಜಯಲಕ್ಷ್ಮಿ ಇಬ್ಬರು ಜನ ಸೇರಿಕೊಂಡು ನಾಲ್ಕು ಫೋರ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ಸ್ ರೂಪಾಯಿಯನ್ನು ಪಡ್ಕೊಂಡಿದ್ದಾರೆ ಈ ಘಟನೆ ಆದಮೇಲೆ ಮತ್ತೆ ನಾವು ತನಿಖೆ ಮಾಡಿದಾಗ ನಮಗೆ ಗೊತ್ತಾಗಿರೋ ವಿಷಯ ಏನಂತ ಹೇಳಿದ್ರೆ ಈ ಮಗು ಈ ಇಪ್ಪತ್ತೆರಡು ವಯಸ್ಸು ಹುಡುಗಿ ಯಾರು ಪ್ರೆಗ್ನೆಂಟ್ ಆಗಿದ್ದಾರೆ ಶಿ ಸರ್ ರೈತ ವ್ಯಕ್ತಿಮ್ ಅದಷ್ಟೇ ಅಲ್ಲ ಅವರಿಗೆ ಮಾನಸಿಕವಾಗಿ ಸಮಸ್ಯೆನೂ ಇದೆ ಅವರದೇ ಒಬ್ಬರು ಪರಿಚಯದವರು ಅವರನ್ನು ರೇಪ್ ಮಾಡಿದಾಗಿ ನಮಗೆ ಮತ್ತೆ ತನಿಖೆಯಲ್ಲಿ ಕಂಡು ಬಂದಿದೆ ಆ ಆರೋಪಿ ನವನೀತ್ ಇಪ್ಪತ್ತೈದು ವಯಸ್ಸು ಅವರನ್ನು ಆಲ್ರೆಡಿ ಅರೆಸ್ಟ್ ಮಾಡಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ತೀವಿ ತನಿಖೆ ಮುಂದುವರಿಯಲಾಗ್ತಿದೆ ಈ ಪ್ರಕರಣದಲ್ಲಿ ಮಗುದು ಡೆಲಿವರಿ ಆಗಿದೆ ಆದರೆ ಅದಾದ ಮೇಲೆ ಕೂಡಲೇ ಡಿಸ್ಚಾರ್ಜ್ ಮಾಡಿ ಫರ್ದರ್ ಯಾವುದೇ ರೀತಿಯಲ್ಲಿರೋ ಮೆಡಿಕಲ್ ಕೇರ್ ಕೊಡಲಿಲ್ಲ ಅಂತ ರೀತಿಯಲ್ಲಿ ಬಂದಾಗ ನಾವು ಈ ಘಟನೆ ತನಿಖೆ ಮಾಡುವ ಹುಡುಗಿಯನ್ನು ಕೂಡಲೇ ಐಡೆಂಟಿಫೈ ಮಾಡಿ ನಾವೇ ಪೊಲೀಸ್ ವತಿಯಿಂದನೇ ಅವರಿಗೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿಸಿ ಮತ್ತೆ ಫರ್ದರ್ ಟ್ರೀಟ್ಮೆಂಟ್ಸ್ ಕೊಟ್ಟಿದ್ದೀವಿ ಈಗಾಗಲೇ ಆ ಹುಡುಗಿ ಈ ರೈಪ್ ಬಗ್ಗೆ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ ಆರೋಪಿಯನ್ನು ಅರೆಸ್ಟ್ ಮಾಡಿದ್ದೀವಿ ಮತ್ತು ಈ ಮಕ್ಕಳು ಮಾರಾಟ ಮಾಡಲಿಕ್ಕೆ ಮಾಡಿರುವಂಥ ಯಾರು ಡಾಕ್ಟರ್ ಸೋಮೇಶ್ ಹಾಗೂ ವಿಜಯಲಕ್ಷ್ಮಿ ಯಾರಿದ್ದಾರೆ ಅವರಿಬ್ಬರೂ ಅರೆಸ್ಟ್ ಮಾಡಿದ್ದೀವಿ ಮತ್ತು ಇದರಲ್ಲಿರುವಂಥ ಇಬ್ಬರು ಮಗುವನ್ನು ಅಡಾಪ್ಟ್ ಮಾಡಿರೋ ಪ್ರಭಾವತಿ ಮತ್ತು ರಮೇಶ್ ಮೂಲ್ಯ ಅವರು ತನಿಖೆಗೆ ಸಹಕರಿಸ್ತಿದ್ದಾರೆ ಅವರನ್ನು ನಾವು ತನಿಖೆಯಲ್ಲಿ ಒಳಪಡಿಸಿದ್ವಿ ಮತ್ತು ಯಾರು ಇವರನ್ನು ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ ಪ್ರಿಯಾಂಕಾ ಅವರು ಅವರನ್ನು ಸಹ ತನಿಖೆಯಲ್ಲಿ ಒಳಪಡಿಸಿದ್ವಿ ನಾವು ಅವರನ್ನು ಸದ್ಯಕ್ಕೆ ವಶಕ್ಕೆ ತಗೊಂಡಿಲ್ಲ ಬಟ್ ತನಿಖೆ ಮುಂದುವರಿಯಲಾಗ್ತಿದೆ ಇದಲ್ಲದೆ ಅಲ್ಲದೆ ಇದೇ ರೀತಿಯಲ್ಲಿ ಬೇರೆ ಪ್ರೆಗ್ನೆಂಟ್ ಆಗಿರುವಂಥ ಹೆಣ್ಮಕ್ಕಳದು ಈಗ ಯಾರು ಲೇಡೀಸಿಗೆ ಯಾವುದೇ ಯಾವುದಾದ್ರೂ ಕಾರಣಕ್ಕೆ ಮಗುವನ್ನು ಸಾಕ್ಲಿಕ್ಕೆ ಆಗಲ್ಲ ಅಥವಾ ಇಲ್ಲಿ ಸಿಟ್ ರಿಲೇಷನಿಂದ ಮಗು ಆಗಿದೆ ಆ ಥರ ಕೇಸುಗಳು ಬಂದಾಗ ಈ ಆ ಥರ ಇದ್ದಾಗ ಈ ವಿಜಯಲಕ್ಷ್ಮಿ ಎಂಬವರು ಇದರಲ್ಲಿ ಮಧ್ಯಸ್ಕತೆಯಲ್ಲಿ ಬಂದು ಆ ಮಗುವನ್ನು ಈ ತರ ಅನಧಿಕೃತವಾಗಿ ಬೇರೆ ಪೇರೆಂಟ್ಸಿಗೆ ಕೊಟ್ಟಿರೋದ್ರ ಬಗ್ಗೆ ಸರ್ ನಮಗೆ ಬೇರೆ ಮಾಹಿತಿ ಇದೆ ಅದು ತನಿಖೆಯಲ್ಲಿ ಮುಂದುವರಿಯಲಾಗ್ತಿದೆ ಇದೇ ರೀತಿ ಬೇರೆ ಏನಾದ್ರು ಮಾಡಿದ್ದಾರೆ ಮತ್ತೆ ಇದೇ ರೀತಿಯಲ್ಲಿ ಬೇರೆ ನಾವು ಲಿಂಕ್ಸ್ ಮಾಡಿ ಕೊಟ್ಟಿದ್ದಾರೆ ಅಂತ ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಸೋಮೇಶ್ ಮತ್ತು ವಿಜಯಲಕ್ಷ್ಮಿ ಮತ್ತೆ ರೇಪ್ ಮಾಡಿರುವಂಥ ನಮ್ಮ ಮೂರು ಜನ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ ಮತ್ತೆ ತನಿಖೆ ಕಾರ್ಕಳ ಎ ಎಸ್ ಪಿ ಹರ್ಷ ಪ್ರೇಮದವರ ಅವರ ನೇತೃತ್ವದಲ್ಲಿ ಸದ್ಯಕ್ಕೆ ತನಿಖೆ ನಡೀತಿದೆ ಮತ್ತು ತನಿಖೆ ಮುಂದುವರಿಲ್ಲ ಹೇಳಿದ್ದೇನಲ್ಲ ಮುಂಚೆ ನಮ್ಮ ಇವರು ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರು ಅವರ ಗಮನಕ್ಕೆ ಅವರ ಇನ್ಫಾರ್ಮೇಷನ್ ಕಡಿಮೆ ಬಂದಿದೆ ಅವರು ನಮಗೆ ಫಾರ್ಮಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ನಮಗೆ ಮಾಹಿತಿ ಇಲ್ಲ ಅವರಲ್ಲಿ ಯಾವುದೋ ಒಂದು ಪೇಯಿಂಗ್ ಗೆಸ್ಟ್ ನಡೆಸ್ತಿದ್ದಾರೆ ಮತ್ತೆ ಒಮೇಗಾ ಹಾಸ್ಪಿಟಲ್ ಮಂಗಳೂರು ಒಮೇಗಾ ಹಾಸ್ಪಿಟಲ್ ಆಪೋಸಿಟ್ ಒಂದು ಪೇಯಿಂಗ್ ಗೆಸ್ಟ್ ಮತ್ತು ಆ ಹಾಸ್ಪಿಟಲ್ದು ಕ್ಯಾಂಟೀನ್ ನಡೆಸ್ತಿದ್ದಾರೆ ಮತ್ತು ಇನ್ನಿತರ ಸಂಘಟನೆಗಳಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ ಅಂತಷ್ಟೇ ನಮಗೆ ಪ್ರಾಥಮಿಕ ಮಾಹಿತಿ ಇತ್ತು ಒಂದು ಸಂಘಟನೆಗೆ ಲಿಂಕ್ ಮಾಡೋ ಆಸಕ್ತಿ